ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವೇನು ವಿಡಿಯೋ ಸರಣಿ ಮಾಡ್ತಾ ಇದ್ದೀವಿ ಜಿ ಕೆ ಸೀರೀಸ್. ಸೊ ಅದರ ಒಂದು ಪ್ರಶ್ನೋತ್ತರಗಳು ಇವತ್ತು ಭಾರತದ ಇತಿಹಾಸದ ಪ್ರಶ್ನೋತ್ತರಗಳನ್ನು ತಗೊಂಡಿದ್ದೀನಿ. ಸೊ ಅರವತ್ತೊಂದನೇ ವಿಡಿಯೋ ಇದು. ನಾವು ಮಾಡ್ತಾ ಇರ್ತಕ್ಕಂಥ ಜಿ ಕೆ ಸೀರೀಸ್ ಅಲ್ಲಿ ಕೆ ಎಸ್ ಅಥವಾ ಜಿ ಕೆ ಅಂತ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಅಲ್ಲಿ ಹೋದ್ರೆ ನಾವು ಮಾಡಿರ್ತಕ್ಕಂಥ ಸಬ್ ಕಂಪ್ಲೀಟ್ ಜಿ ಕೆ ಸೀರೀಸ್ ಸಿಗುತ್ತೆ ಸ್ನೇಹಿತರೆ. ಓಕೆ, ಸೊ ನಾ ಎಲ್ಲ ಲಿಂಕ್ಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಪ್ಲೇ ಲಿಸ್ಟ್. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. Shall we start the question? Okay, ಬನ್ನಿ ಸ್ನೇಹಿತರೆ. ಆ ಈಸಿನೂ ಇದೆ, ಒಂದಷ್ಟು ಡಿಫಿಕಲ್ಟಿನೂ ಕ್ವಶನ್ಸ್ ಅನ್ಸ್ಬೋದು ನಿಮಗೆ. ಬನ್ನಿ ನೋಡೋಣ. ಕೌಟಿಲ್ಯನ ಅರ್ಥಶಾಸ್ತ್ರದ ಪ್ರಕಾರ, ವೆರಿ ಗುಡ್ ಮಾರ್ನಿಂಗ್ ಸರ್, ನಮಸ್ಕಾರ sir, very good morning, welcome sir, welcome, very good morning. ನನ್ನ ವಾಯ್ಸ್ ಕೇಳಿಸ್ತಿದೆಯಲ್ಲ? ಎಸ್, ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ ಸರ್. ಈಗ ಕೇಳಿಸ್ತಾ ಇದೆಯಾ? ನಮಸ್ಕಾರ, welcome all, very good morning sir. ಈಗ ಕೇಳಿಸ್ತಾ ಇದೆಯಾ? ಓಕೆ, ಬನ್ನಿ. ಆ ಕೌಟಿಲ್ಯನ ಅರ್ಥಶಾಸ್ತ್ರದ ಪ್ರಕಾರ ಈ ಕೆಳಗಿನೊಳಗೆ ಯಾವುದು ಸರಿ? ಒಬ್ಬ ವ್ಯಕ್ತಿಯು ನ್ಯಾಯಾಂಗ ಶಿಕ್ಷೆಯ ಪರಿಣಾಮವಾಗಿ ಗುಲಾಮನಾಗಬಹುದು. ಒಬ್ಬ ಸ್ತ್ರೀ ಗುಲಾಮನು ತನ್ನ ಯಜಮಾನನಿಗಾಗಿ ಮಗನನ್ನು ಹೆತ್ತರೆ ಅವಳು ಕಾನೂನುಬದ್ಧವಾಗಿ ಸ್ವತಂತ್ರಳಾಗಿದ್ದಾಳೆ. ಹೆಣ್ಣು ಗುಲಾಮನಿಗೆ ಜನಿಸಿದ ಮಗನು ಅವನ ಯಜಮಾನಿಂದ ತಂದೆಯಾಗಿದ್ದರೆ ಮಗನು ಯಜಮಾನನ ಮಗನ ಕಾನೂನು ಸ್ಥಾನಮಾನಕ್ಕೆ ಅರ್ಹನಾಗಿರುತ್ತಾನೆ. ಯಾವ ಹೇಳಿಕೆ ಸರಿ? ಸಾರಿ.
ನೋಡಿ, ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಕೇಳಿದ್ರೆ ಹಿಂಗ್ ಕೇಳ್ತಾನೆ. ಓದ್ಬೇಕಾ ಕೌಟಿಲ್ಯನ ಅರ್ಥಶಾಸ್ತ್ರ ಬೇಕಾಗಿಲ್ಲ, ಒಂದಷ್ಟು ಮುಖ್ಯಾಂಶಗಳು ಅಥವಾ ಹೈಲೈಟ್ಸ್ ಗಳಂತ ಇರ್ತವೆ. ಓಕೆ, ಕೌಟಿಲ್ಯ ಏನ್ ಹೇಳ್ದ ಅಂತ ಮೌರ್ಯರ ಕಾಲದಲ್ಲಿ. ಓಕೆ, ವೆರಿ ಇಂಪಾರ್ಟೆಂಟ್ ಇದು. Option two and three is the right answer. Two is correct, three is correct, one is wrong. See, Kautilya ನೋಡಿ, ಅವಾಗ ರಾಜರ ಕಾಲದಲ್ಲಿ ಗುಲಾಮ ಅಥವಾ ನಾವೇನಂತ ಕರಿತೀವಿ, ಸ್ಲೇವ್, ಸ್ಲೇವ್ಸ್ ಅಂತ ಹೆಂಗ್ ಕರೀತಾ ಇದ್ರು? ಸಿ, ರಾಜ ಕೌಟಿಲ್ಯ ಅರ್ಥಶಾಸ್ತ್ರ ಹೇಳುತ್ತೆ, ಇಲ್ಲಿ ಸ್ಲೇವ್ ಅಂದ್ರೆ ಹೆಂಗೆ ಅಂತಂದ್ರೆ, ಕೈದಿ ಆಗಿದ್ರೆ ಸ್ಲೇವ್ ಅಲ್ಲ, ಅಲ್ಲಿ ಸ್ಲೇವ್ ಅಂದ್ರೆ ಯಾರೋ ಅಡಮಾನ ಇಡ್ತಾರಲ್ಲ, ಕರ್ಕೊಂಡೋಗಿ ಅಡಮಾನ ಇಡ್ತಾರೆ ನೋಡಿ, ಓಕೆ, ಅಂತವ್ರನ್ನ ಸ್ಲೇವ್ ಅಂತಿದ್ರು. ಅಥವಾ ತನ್ನ ತಾನೇ ನಾನೇ ಸೇವಕ, ನಾನೇ ನಿಮ್ಮ ಸೇವೆ ಮಾಡ್ತೀನಿ ಅಂತ ಬರ್ತಿದ್ನಲ್ಲ, ಅವನ್ನ ಸ್ಲೇವ್ ಅಂತ ಹೇಳ್ತಾ ಇದ್ರು. ಹಾಗೆ ತನ್ನನ್ನು ತಾನು ಗುಲಾಮರನ್ನಾಗಿ ಅಥವಾ ಸ್ಲೇವ್ನಾಗಿ ಮಾಡಿಕೊಂಡಿರೋ ಯಾವುದೇ ವ್ಯಕ್ತಿ ಓಡಿ ಹೋದರೆ ಅವನ್ ಜೀವಂತ ಪರ್ಯಂತ ಗುಲಾಮನಾಗಿರ್ತಿದ್ದ, ಸ್ಲೇವ್ ಆಗ್ತಿದ್ದ. ಅಥವಾ ಒಬ್ಬ ವ್ಯಕ್ತಿಯನ್ನ ಯಾರು ಅಡಮಾನ ಬಿಟ್ಟಿದ್ದಾರೆ, ಅವನ್ ಎರಡು ಬಾರಿ ಏನಾರು ಅವನು ಅಲ್ಲಿಂದ ಅಡಮಾನ ತಪ್ಪಿಸ್ಕೊಂಡು ಓಡೋದ್ರೆ ಅಂತವ್ರನ್ನ ಸ್ಲೇವ್ ಅಥವಾ ಗುಲಾಮ ಅಂತ ಕರಿತಾ ಇದ್ರು. ಇದು ಕೌಟಿಲ್ಯ ಅರ್ಥಶಾಸ್ತ್ರ ಹೇಳ್ತಕ್ಕಂಥದ್ದು. ಇನ್ ಸ್ಟೇಟ್ಮೆಂಟ್ ಟು ಕರೆಕ್ಟ್. ಯಾಕೆ ಕರೆಕ್ಟು? ಅಲ್ಲಿ ಮಹಿಳೆ, ಅಲ್ಲಿ ಏನು ಸ್ಲೇವ್ ಅಂತ ಅವಾಗಿನ ಗೊತ್ತಲ್ಲ ನಿಮ್ಗೆ, ಅವಾಗ ಸೆಕಿಯರು ಅಂತಿದ್ರು, ಬೇರೆ ಬೇರೆ ಹೆಸರಲ್ಲಿ ಕರಿತಾ ಇದ್ರು. ಸೊ ಅವ್ರಿಗೆ ಏನಾದ್ರು ಮಗು ರಾಜನಿಂದ ಹುಟ್ಟಿದ್ರೆ, ಓಕೆ, ಯಜಮಾನನಿಂದ ಹುಟ್ಟಿದ್ರೆ, ಅದೊಂದೇ ಅಂತಲ್ಲ, ಯಾವುದೇ ಬೇರೆ ಕಡೆ ಆಗಿರ್ಲಿ, ಆ ಶ್ರೀಮಂತರುಗಳು ಸ್ಲೇವ್ಸ್ ಗಳನ್ನ ಇಟ್ಕೋತಾ ಇದ್ರು. ಅಲ್ಲಿ ಏನಾದ್ರು ಮಗು ಹುಟ್ಟಿದ್ರೆ ಆಗ ಆ ತಾಯಿ ಸ್ಲೇವ್ ಅನ್ನೋ ಒಂದು ಪದದಿಂದ ಅಥವಾ ಒಂದು ಸ್ಥಾನದಿಂದ ಬಿಡುಗಡೆ ಆಗ್ತಾ ಇದ್ರು. ಹಾಗೆ ಆ ಮಗ ಕೂಡ ಅವನಿಗೆ ತಂದೆಯ ಏನು ಸ್ಥಾನಮಾನ ಸಿಗ್ಬೇಕಾಗಿತ್ತು ಅದು ಸಿಗ್ತಾ ಇತ್ತು. ಇದು ಅರ್ಥಶಾಸ್ತ್ರದಲ್ಲಿ, ಕೌಟಿಲ್ಯದ ಅರ್ಥಶಾಸ್ತ್ರದಲ್ಲಿ ಹೇಳ್ತಕ್ಕಂಥದ್ದು. Okay, so very important. Next ಬರ್ತೇನೆ. ಈ ಕೆಳಗಿನ ಯಾವ ಒಂದು ಲಿಪಿಯನ್ನು ಅಶೋಕನ ರಾಜಶಾಸನ ಲೇಖನದಲ್ಲಿ ಬಳಸಲಾಗಿಲ್ಲ? ನೆಗೆಟಿವ್ ಸ್ಟೇಟ್ಮೆಂಟ್ ಹೇಳ್ತೀರಾ? Negative statement. Brahmi, Aramaic, Kharosthi, Siddhamatrika discover ಮಾಡ್ತಾರೆ ಇಪ್ಪತ್ತನೇ ಸೆಂಚುರಿಯಲ್ಲಿ. ಓಕೆ, ಸೊ ದೇವನಗರಿ ಅಥವಾ ಈ ಸಿದ್ಧ ಸಿದ್ಧ ಮಾತ್ರಿಕಾ ಅಂತಕ್ಕಂಥ ಲ್ಯಾಂಗ್ವೇಜ್ ಬಿಟ್ಟು ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ ನಾನು. ಕರ್ನಾಟಕದಲ್ಲಿ ಯಾವ ಜಮೀನ್ದಾರ್ ಚಳವಳಿ, ಕರ್ನಾಟಕದಲ್ಲಿ ಯಾವ ಜಮೀನ್ದಾರ್ ಚಳವಳಿ ರಾಷ್ಟ್ರೀಯ ಪತ್ರಿಕೆಯನ್ನು ಹೊಂದಿತ್ತು?
Fine, there is a lot of problem ಅನ್ಸ್ಕೊಂಡ್ಕೊತೀವಿ, network problem ಏನೋ ಗೊತ್ತಾಗ್ತಾ ಇಲ್ಲ. ಕೇಳಿಸ್ತಾ ಇದೆಯಾ? ಹೇಳ್ತೀರಾ ಯಾವ್ದು ಕರೆಕ್ಟ್ ಆನ್ಸರು? ಕರ್ನಾಟಕದಲ್ಲಿ ಜಮೀನ್ದಾರ್ ಮೂವ್ಮೆಂಟ್ ಏನಾಗಿತ್ತು, ನ್ಯಾಷನಲ್ ಪೇಪರ್ ಅದು ಅನೌನ್ಸ್ ಮಾಡಿತ್ತು, ಅದರ ಹೆಸರಲ್ಲಿ ಯಾವ್ದದು? ಕನ್ನಡಿಗಂದ ಮೈಸೂರು ಡೈಲಿನ ಅಥವಾ ಕನ್ನಡಿಗ ಅಂತನ, ಬೇಡಾಸ ಅಥವಾ ಕೊಡಗು ವೀಕ್ಲಿನ? Kodagu Weekly is the right answer. Okay, zamindar zamindar ಬಗ್ಗೆ ಮಾತಾಡ್ತಾ ಇರೋದು ಸಾವಿರದ ಒಂಬೈನೂರ ಹದಿನೆರಡರಲ್ಲಿ ಅದನ್ನ ಕೊಡಗು ಡಿಸ್ಟ್ರಿಕ್ಟ್ ನೋಡಿ ಇದು ಸ್ಥಾಪನೆ ಮಾಡಿದ ರಾವ್ ಬಹದ್ದೂರ್ ಮಾದಯ್ಯ ಮತ್ತು ಬಿದ್ದಂಡ ಗಣಪತಿ ಅವರು. ಇದರ ಡೈರೆಕ್ಟರ್ ಆಗಿದ್ದ, ಈ ಪೇಪರ್ ಡೈರೆಕ್ಟರ್ ಆಗಿದ್ದ ಯಾರು, ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿರೋದು ಅಂದ್ರೆ ಮಾನೆಪಂಡ ಮುತ್ತಣ್ಣ ಅಂತಕ್ಕಂಥವ್ರು. Okay fine sir. Coorg zamindari ನೋಡಿ, ಕೂರ್ಗ್ ನೋಡಿ ಜಮೀನ್ದಾರ ನಮ್ಮ ರೈತರದು ದಂಗೆಗಳು, ಜಮೀನ್ದಾರಿಗಳ ದಂಗೆಗಳು ಅಂದ ತಕ್ಷಣ ತುಂಬಾ ನಮ್ಗೆ ಕರ್ನಾಟಕದಲ್ಲಿ ನೆನಪು ಬರುತ್ತೆ. ಅದರಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ನಾವು ಆ ಒಂದು ಬಿದನೂರು ರೆವೆನ್ಯೂ ಆಫೀಸರ್ಸ್ ವಿರುದ್ಧ, ಬಿದನೂರು ಅಲ್ಲಾಗಿರ್ದಾಗ್ಬೋದು, ಕೊಡಗುದಾಗಿರ್ಬೋದು, ಮತ್ತೆ ನವಳಗುಂದ ನರಗುಂದದಾಗಿರ್ಬೋದು, ಅಲ್ಲಿನ ಅವಾಗಿನ ಗೋರ್ಮೆಂಟ್ ನ ಒಂದು ಇದನ್ನ ಅಪ್ರೆಷನ್ ಮಾಡಿ ಮಾಡ್ತಕ್ಕಂತ ರೈತರ ಮೂವ್ಮೆಂಟ್ಸ್ ಗಳು. ಸೊ ಅದರಲ್ಲಿ ಕೂರ್ಗ್ ಜಮೀನ್ದಾರಿ ಸಂಘ ಅಥವಾ ಕೂರ್ಗ್ ಅಗ್ರಿಕಲ್ಚರ್ ಸೊಸೈಟಿ ಅಂತ ಏನಾಗುತ್ತೆ, ಇದು ಆ ಮುಂದೆ ನಮ್ಗೆ ಫಸ್ಟ್ ಆ ಜಮೀ ಕೂರ್ಗ್ ಅಂತ ನಿಮ್ಗೆ ಗೊತ್ತಿದೆ, ಎಲ್ಲ ಒಳ್ಳೆ ಹೈಫೈ ಅಲ್ಲಿ ಇದ್ರು. ಒಂದ್ ಕಾಲದಲ್ಲಿ ಏನಾಗುತ್ತೆ ಅಂದ್ರೆ ಅವ್ರಿಗೆ ಬೆಳೆಗಳು ಆ ನಾಶ ಆಗ್ತಕ್ಕಂಥದ್ದು, ಅವ್ರಿಗೆ ಬಡತನ ಅಲ್ಲಿನ ರೈತರು ಹೋಗ್ತಕ್ಕಂಥದ್ದು, ಇದರಿಂದ ಅವರು ದಂಗೆ ಹೇಳ್ತಕ್ಕಂಥದ್ದು. ಸೊ ಅವಾಗ ಈ ಒಂದು ಸೊಸೈಟಿ ಏನಿದೆ ರೈತರ ಶೋಷಣೆ ತಡೆಯಕ್ಕೆ ನಿಂತ್ಕೊಳ್ಳುತ್ತೆ. ಬಟ್ ಮುಂದೆ ಅದು ರಾಷ್ಟ್ರೀಯವಾದಿ ಚಳವಳಿಗೂ ರಾಜಕೀಯವಾಗಿ ಕೂಡ ಧುಮುಕುತ್ತೆ ಈ ಒಂದು ಕೂರ್ಗ್ ಜಮೀನ್ದಾರಿ ಸಂಘ. ಸೊ ಗೊತ್ತಿರ್ಲಿ, option fourth is the right answer. Yes yes ಹೌದು, ನೆಟ್ ಇಂಟರ್ನೆಟ್ ಇಶ್ಯೂಸ್, ಎಸ್, ಈ ಗಾಳಿ, ಈ ಕ್ಲೈಮೇಟ್ ಯಾವುದು, ಹೌದು, ವೆರಿ ಗುಡ್. ನೋಡಿ ನೀವು ಅದು ಅರ್ಥ ಮಾಡ್ಕೊಂಡಿದ್ದೀರಾ. ನೆಕ್ಸ್ಟ್ ಬರ್ತೀನಿ. ಸಾವಿರದ ಒಂಬೈನೂರ ನಲವತ್ತರ ಆಗಸ್ಟ್ ಆಫರ್ ನಲ್ಲಿ ಯಾವ ಪ್ರಸ್ತಾಪವನ್ನು ಮಾಡಲಾಯಿತು? ಆಗಸ್ಟ್ ಆಫರ್ ಬಗ್ಗೆ ಯಾರು ಇದನ್ನ ಪ್ರಪೋಸ್ ಮಾಡಿದ್ಯಾರು? ಯಾವಾಗ ಆಗಸ್ಟ್ ಆಫರ್ ಬಂತು ನೋಡಿ ಇತಿಹಾಸದಲ್ಲಿ, ಇದು ಕೂಡ ವೆರಿ ಇಂಪಾರ್ಟೆಂಟ್. ಆಗಸ್ಟ್ ಆಫರ್ ಪ್ರಸ್ತಾಪ ಮಾಡಿದ್ಯಾರು, ಅದರ ಪ್ರಮುಖವಾದ ಪ್ರಸ್ತಾವನೆಗಳೇನು, ಅದನ್ನ ಯಾರು ಪ್ರಪೋಸ್ ಮಾಡಿದ್ಯಾರು ಅದನ್ನ? Right answer yes, dominion status. ಏನು, ಯಾವಾಗ? ಎರಡನೇ ಮಹಾಯುದ್ಧದ ಸಮಯದಲ್ಲಿ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಇದನ್ನ ಪ್ರಪೋಸ್ ಮಾಡಿದ್ದು ಲಾರ್ಡ್ ಲಿನ್ಲಿಂಗೋ. ಓಕೆ, ಲಿನ್ಲಿಗೋ ಇವರು ಪ್ರಪೋಸ್ ಮಾಡ್ತಾರೆ ವರ್ಲ್ಡ್ ವಾರ್ಗೆ ನಮಗೆ ಭಾರತದ ಸಪೋರ್ಟ್ ಬೇಕು ಅಂತ ಹೇಳಿ, ಸೈನಿಕರು ಬೇಕು ಅಂತ ಹೇಳಿ. ಅವಾಗ ಅಮೆರಿಕ ಫುಲ್ ಮುಂದೆ ಬಂದಿರುತ್ತೆ. ಸೊ ಹಾಗಾಗಿ ಭಾರತ ಸೈನಿಕರು ಬೇಕು ಅಂತೇಳಿ ಯು ಕೆ ಇಂದ ಪ್ರಪೋಸ್ ಮಾಡ್ತಾರೆ. ಇಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಮುಂದಕ್ಕೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಏನ್ ಸಪೋರ್ಟ್ ಮಾಡ್ತೀವಿ? ಮುಂದೆ ನಿಮಗೆ ನಿಮ್ಮದೇ ಆದ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಕ್ಕೆ ಇಂಡಿಯನ್ಸ್ ಗಳನ್ನ ಕನ್ಸಿಡರ್ ಮಾಡ್ತೀವಿ. ಓಕೆ, ಆಮೇಲೆ ಏನ್ ಮಾಡ್ತೀವಿ? ಡೊಮಿನಿಯನ್ ಸ್ಟೇಟಸ್ ಕೊಡ್ತೀವಿ ಇಂಡಿಯನ್ಸ್ಗೆ. ಓಕೆ, ಕಂಪ್ಲೀಟ್ ಸ್ವತಂತ್ರ ಅಲ್ಲ, ಡೊಮಿನಿಯನ್ ಸ್ಟೇಟಸ್. ಮತ್ತೆ ಪೋಸ್ಟ್ ವಾರ್ ನಂತರ ಏನಾಗುತ್ತೆ ಅಂದ್ರೆ ವೈಸ್ರಾಯ್ನ ಎಕ್ಸಿಕ್ಯೂಟಿವ್ ನ ಎಕ್ಸ್ಟೆಂಡ್ ಮಾಡ್ತಾ ಅದ್ರಲ್ಲಿ ಮೆಜಾರಿಟಿ ಇಂಡಿಯನ್ಸ್ ನ ತಗೋತೀವಿ. ಮತ್ತೆ ನೆಕ್ಸ್ಟ್ ಇನ್ಯಾವ್ದಾದ್ರು ವಾರ್ ಬಂದ್ರೆ, ಯುದ್ಧ ಬಂದ್ರೆ ಅಡ್ವೈಸರಿ ಕೌನ್ಸಿಲ್ ನ ಮಾಡ್ತೀವಿ, ಅದ್ರಲ್ಲಿ ಭಾರತೀಯರನ್ನ ಕೂಡ ಇಡ್ತೀವಿ. ವಾರ್ ಇದನ್ನ ನಾವು ಮಾ ಒಪ್ಕೋಬೇಕಾ, ಇದ್ರ ಪರವಾಗಿ ನಾವು ಮಾಡ್ಬೇಕಾ? ಓಕೆ, ಸೊ ಇದೆಲ್ಲ ಇರುತ್ತೆ. ಜೊತೆಗೆ ಮುಸ್ಲಿಂ ಲೀಗು ಕೂಡ ಹೇಳ್ತಾರೆ ಅವರು, ಮುಸ್ಲಿಂ ಲೀಗು ಕೂಡ ನಿಮ್ಮನ್ನು ಕನ್ಸಿಡರ್ ಮಾಡ್ತೀವಿ, ಕಾನ್ಸ್ಟಿಟ್ಯೂಷನ್ ರಚನೆ ಮಾಡ್ಬೇಕು ಅಂದ್ರೆ ಆ ಒಂದು ಇದ್ರಲ್ಲಿ ನಿಮ್ಮ ಕನ್ಸೆಪ್ಟ್ ಆಫ್ ಮೈನಾರಿಟೀಸ್ ನ ತಗೋತೀವಿ ಅನ್ನೋದು. ಓಕೆ, ಅರ್ಥ ಆಗಿದೆಯಲ್ಲ? ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಸರ್, ಕೃಷಿಯ ಬಗ್ಗೆ ಈ ಕಾಲದ ಜನರಿಗೆ ಜ್ಞಾನವಿತ್ತು ಹೇಳ್ತೀರಾ? ಯಾವ ಕಾಲದ ಜನರಿಗೆ? Simple question. ನಮ್ಮ ಇತಿಹಾಸದಲ್ಲಿ ಪ್ರಾಚೀನ ಭಾರತ ಇತಿಹಾಸ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ರೆ ಮಧ್ಯಕಾಲೀನ ಕೇಳ್ತಾನೆ, ಕೇಳಲ್ಲ ಅಂತೆಲ್ಲ. ಮೋಸ್ಟ್ ಇಂಪಾರ್ಟೆಂಟ್ ಪ್ರಾಚೀನ ಭಾರತದ್ದು, ಹಾಗೆ ಆಧುನಿಕ ಭಾರತದ್ದು. ಅದ್ರಲ್ಲಿ ಪ್ರಾಚೀನ ಭಾರತದಲ್ಲಿ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದು. ಕೃಷಿಯ ಬಗ್ಗೆ ಆ ಕಾಲ ಜನರಿಗೆ ಜ್ಞಾನವಿತ್ತು.
ಹಳೆ ಶಿಲಾಯುಗ, ತಾಮ್ರಯುಗ, ನವಶಿಲಾಯುಗ, ಮೇಲಿನ ಯಾವುದು ಅಲ್ಲ. ರೈಟ್ ಆನ್ಸರ್ ಯಾವ್ದು ಹೇಳ್ತೀರಾ? ನವಶಿಲಾಯುಗ, ನಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಓಕೆ, ಸೊ ಕೃಷಿ ನೋಡಿ, ನವಶಿಲಾಯುಗದ ಬಗ್ಗೆ ತಿಳ್ಕೊಳ್ಳಿ ಸ್ನೇಹಿತರೆ. ಎಲ್ಲೆಲ್ಲಿ ನೆಲೆಗಳಿದ್ವು ಕೇಳ್ಬೋದು. ಭಾರತದ ನೆಲೆಗಳು, ಕರ್ನಾಟಕದ ನೆಲೆಗಳು, ಎಲ್ಲೆಲ್ಲಿ ನವಶಿಲಾಯುಗದ ನೆಲೆಗಳು ನೋಡ್ತೀವಿ. ನಮ್ಮ ಸಂಗನಕಲ್ಲು, ಬಳ್ಳಾರಿ, ತೆಕ್ಕಲಕೋಟೆ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಮೈಸೂರಿನ ನರಸೀಪುರ ಹೆಮ್ಮಿಗೆ ಹತ್ರ ಆಗಿರ್ಬೋದು, ಕೋಲಾರ, ಬನಹಳ್ಳಿ, ಧಾರವಾಡ ಆಗಿರ್ಬೋದು, ಲಿಂಗಸ ಊರು ಆಗಿರ್ಬೋದು. ಓಕೆ, ಇಲ್ಲಿ ಕೃಷಿ ಆಧಾರಿತ ಬದುಕು ಆರಂಭವಾಗೋದು, ಸ್ಥಿರ ಜೀವನ. ಓಕೆ, ಪ್ರಾಣಿ ಪಲೆಗಿಸುವ ಕಲೆ ಆಗಿರ್ಬೋದು. ಸೊ ಇದು ಮೂಳ್ ಮೊದ್ಲೆಲ್ಲ ನಿಮಗೆ ಆ ನೋಡಿ, ತಾಮ್ರ ಯುಗದಲ್ಲೂ ಕೂಡ ಇದು ಮುಂದುವರಿಯುತ್ತೆ. ನಾವು ಚಾಲ್ಕೋಲಿಥಿಕ್ ಪೀರಿಯಡ್ ಅಂತ ಏನ್ ಕರಿತೀವಿ, ಅಲ್ಲೂ ಕೂಡ ಏನ್ ಮಾಡ್ತಾರೆ, ಕೃಷಿ ಜೊತೆ ಪಶುಸಂಗೋಪನೆ ಮುಖ್ಯ ಕಸುಬಾಗಿ ಮಾಡ್ಕೋತಾರೆ. ಸೊ ಫಸ್ಟ್ ಸ್ಟಾರ್ಟ್ ಆಗಿದ್ದೆ ಅಲ್ಲಿ ಸರ್ ನಮ್ಗೆ ನವಶಿಲಾಯುಗ, ನಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಸೊ ಗೊತ್ತಿರ್ಲಿ ಇದು. ಇಲ್ಲೆಲ್ಲ ಒಂದಷ್ಟು ಪಾಯಿಂಟ್ಸ್ ಗಳು ಕೊಟ್ಟಿನ ಸ್ನೇಹಿತರೆ, ಇಲ್ಲಿರೋದನ್ನೇ ಓದೋದು ಆ ಏನ ಅಷ್ಟು ಇಂಪಾರ್ಟೆಂಟ್, ಬಟ್ ನೋಡ್ಕೊಳ್ಳಿ ಇದನ್ನ, ಪಾಯಿಂಟ್ಸ್ ಗಳು ಏನೇನಿದೆ, ಯಾವ ಟೈಮಲ್ಲಿ ಏನೇನಾಯ್ತು, ಲಕ್ಷಣಗಳೇನು, what is the features, ಆ ಟೈಮಲ್ಲಿ ಏನೇನಿತ್ತು, ಯಾವ ಯಾವ ಒಂದು ರೀತಿಯಾದ ಆಡಳಿ ಒಂದು ಆಚರಣೆಗಳಿದ್ವು, ಮಡಿಕೆಗಳ ಬಗ್ಗೆ ಆಗಿರ್ಬೋದು. ಓಕೆ, ಏನೇನು ಬೆಳೀತಾ ಇದ್ರು, ಭತ್ತ, ಬಾರ್ಲಿ, ಗೋಧಿ, ಆಹಾರ ಧಾನ್ಯ. ಸೊ ಇವನ್ನೆಲ್ಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾನೆ. ಸೊ ನೆಕ್ಸ್ಟ್ ಹೋಗ್ತೀನಿ ನಾನು, ಒಂದ್ second. Next very important question, ಒಂದ್ ಸೆಕೆಂಡ್. ಭಗವತ್ ಜವಾಹರ್, ಇಲ್ಲಿ ಬಂಡಾಯಗಳು, ಓಕೆ, ರೆಬಿಲಿಯನ್ಸ್ಗಳು ಯಾವ ಯಾವಾಗ ಯಾವ ಯಾವ್ದಾಗಿದೆ ಅಂತ ಹೇಳಿ. ಜಗತ್ ಜವಾಹರ್ ಮಾ ತಾರ್ ರಾವ್, ಚೆನ್ನಮ್ಮ, ಪೋಲಿಗಾರ್ ಬಂಡಾಯ. ನೋಡಿ, ಇದು ಈ ಬಂಡಾಯಗಳಾಗ್ತಲ್ಲ, ಅದರ ನೇತೃತ್ವ ವಹಿಸಿದವರ ಹೆಸರು ಕೊಟ್ಟಿದ್ದಾರೆ, ನೇತೃತ್ವ ವಹಿಸಿದವರ ಹೆಸರನ್ನು ಕೊಟ್ಟಿದ್ದಾರೆ ಅಷ್ಟೇ ಇಲ್ಲಿ. ಅದನ್ನ ಹೊಂದಿಸಿ ಬರಬೇಕು. ನೋಡಿ, ಚೆನ್ನಮ್ಮ ಅಂತ ಗೊತ್ತು, ಕಿತ್ತೂರು ಚೆನ್ನಮ್ಮ, ಕಿತ್ತೂರು ಬಂಡಾಯ. ನೋಡಿ ಇಲ್ಲಿ ಎಲ್ಲಿದೆ ಸಿ, ಇಲ್ಲಿದೆ, ಇಲ್ಲಿದೆ. ಸೊ ಆಟೋಮೆಟಿಕ್ ಆಗಿ ಎರಡು ಆಪ್ಷನ್ ಹೋಗ್ಬಿಡುತ್ತೆ ನಿಮ್ಗೆ. ಇನ್ನೊಂದು ಯಾವ್ದು ಸರಿ? ವೆರಿ ಗುಡ್, ಜವ ಜಗತ್ ಜವಾಹರ್ ಮಾಲ್ ಯಾರು? Kuka rebellion. Option two is the right answer. See ಇಲ್ಲಿ ದಯವಿಟ್ಟು ನೋಡ್ಕೊಳ್ಳಿ ಒಂದ್ಸಲ, ಜಗತ್ ಜವಾಹರ್ ಮಾಲ್ ಅಂತಕ್ಕಂಥ ಸೈನ ಸಾಹೇಬ್ ಅಂತ ಕರಿತೀವಿ, ಕುಕ್ಕಾ ಮೂವ್ಮೆಂಟ್ ಅಂತ ಕರಿತೀವಿ. ಇದು ಆ ನಮ್ಗೆ ಪಂಜಾಬ್ ಪಂಜಾಬ್ ಹತ್ರ ಆಗ್ತಕ್ಕಂಥ ರಾವಲ್ಪಿಂಡಿ ನಾಮಧಾರಿ ಸೆಕ್ಟ್ಸ್ ಅವರು ಇದರ ವಿರುದ್ಧ ಒಂದು ದಂಗೆ ಹೇಳ್ತಕ್ಕಂಥದ್ದು. ಹಾಗೆ ದರೋರಾವ್ ಪವಾರ್ ಅಂತಕ್ಕಂಥದ್ದು ಸತಾರ, ಸತಾರದಲ್ಲಿ ಛತ್ರಪತಿ ಪ್ರತಾಪ್ ಸಿಂಗ್ನ ವಿರುದ್ಧ ಏನ್ ಬ್ರಿಟಿಷರು ಕೈಗೊಳ್ತಾರಲ್ಲ, ಸೊ ಅದರ ವಿರುದ್ಧ ದಂಗೆ ಹೇಳ್ತಾರೆ ದಾರಾರಾವ್ ಪವಾರ್ ಅಂತೇಳಿ ಸತಾರ ರೆಬಿಲಿಯನ್. ನೋಡಿ, ಸತಾರ ಬೇರೆ, ಸಂತಾಲ ಸಂತಾಲ ಬೇರೆ. ನೋಡಿ, ಬುಡಕಟ್ಟುದು ಇದಕ್ಕೂ ಕನ್ಫ್ಯೂಸ್ ಮಾಡ್ಕೋಬೇಡಿ, ಬುಡಕಟ್ಟುದೇ ಬೇರೆ. ನಾನು ನಿಮ್ಗೆ ಬುಡಕಟ್ಟುದು ಕೂಡ ಕೊಡ್ತೀನಿ, ನಾನು ನಿಮ್ಗೆ ತೋರಿಸ್ತೀನಿ ನಮ್ಗೆ. ಬ್ರಿಟಿಷರ ವಿರುದ್ಧ ಪ್ರಮುಖ ಬುಡಕಟ್ಟುಗಳ ದಂಗೆಗಳು, ಇದು ಬೇರೆ ಅದು ಬೇರೆ. ಸತಾರ ಬೇರೆ, ಸಂತಾಲ ಬೇರೆ. ಸಂತಾಲ ನೋಡಿ, ಬಿಹಾರದ ರಾಜ್ಮಹಲ್ ಬೆಟ್ಟಗಳು, ಅದರ ನಾಯಕತ್ವ ಸಿದ್ದು ಮತ್ತೆ ಕನ್ನು ಅಂತಕ್ಕಂಥವ್ರು. ಹಾಗೆ ಮುಂಡರ ದಂಗೆ ಆಗಿರ್ಬೋದು, ಅದು ಚೋಟ ನಾಗಪುರ, ಇದನ್ನು ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಒಂದಿವಸ ಬರೆಯರಲ್ಲಿ. ಇದು ಬುಡಕಟ್ಟು ಪ್ರಮುಖ ದಂಗೆಗಳು ಎಕ್ಸಾಮ್ ಅಲ್ಲಿ ಕೇಳ್ತಾನೆ ಸ್ನೇಹಿತರೆ, ನೋಡ್ಕೊಳ್ಳಿ. ಚೋಟ ನಾಗಪುರ ಬಿರ್ಸಾ ಮುಂಡಾ ಆಗಿರ್ಬೋದು, ಬಿಲ್ಲರ ದಂಗೆ ದಕ್ಷಿಣ ರಾಜಸ್ಥಾನ ಗೋವಿಂದ ಗುರು ಆಗಿರ್ಬೋದು. ಓಕೆ, ಕಾಸಿಗಳ ದಂಗೆ ವೆರಿ ಇಂಪಾರ್ಟೆಂಟ್. ಅವರ ನಾಯಕತ್ವ ಯಾರು ವಹಿಸಿದರು ಕೊಟ್ಟಿದ್ದೀನಿ ನೋಡ್ಕೊಳ್ಳಿ, this is most important. Okay, ಅರ್ಥ ಆಗ್ತಿದೆಯಲ್ಲ? ಎಸ್. ಸೊ ಇಲ್ಲಿ option two is the right answer, one three four is wrong. Shall we move to next question? Yes. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜಾನ್ ಮಾರ್ಷಲ್ ಸಿಂಧೂ ಕಣಿವೆ ನಾಗರಿಕತೆಯ ಅನ್ವೇಷಣೆಯನ್ನು ಯಾವ ಪತ್ರಿಕೆಯಲ್ಲಿ ಪ್ರಕಟಿಸಿದರು? Illustrated London News, Leeds Mercury, Daily Mail, Times of India. ಯಾರು ನಮ್ಮ ಸಿಂಧೂ ಬಯಲಿನ ನಾಗರಿಕತೆಯಲ್ಲಿ ಎಸ್ಪೆಷಲಿ ಏನು ಎಕ್ಸ್ಕವೇಷನ್ಸ್ ಗಳು ನಡೀತವೆ, ಹರಪ್ಪ, ಮಹೇಂಜೋದಾರ ತಾಣಗಳು ಅಂತ ಏನ್ ಕರಿತೀವಿ ನಾವು ಸುತ್ತಮುತ್ತ ಎಲ್ಲ, is the most important person. ಇವರು ಒಂದು ಪ್ರಕಟಣೆ ಮಾಡ್ತಾರೆ, that is Illustrated London News ಅಂತ ಹೇಳಿ. ಓಕೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಆರ್ಟಿಕಲ್ ಬರೀತಾರೆ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಡಿಸ್ಕವರಿ ಬಗ್ಗೆ. ಅದರ ಟೈಟಲ್ ಏನು, ಒಂದ್ಸಲ ಟೈಟಲ್ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, first light on a long forgotten civilization ಅಂತ. ಓಕೆ, ಅದಕ್ಕೆ ಇವರು ತಮ್ಮನ್ ತಾವು ಹೊಗಳ್ಕೊಳ್ಳೋದು ಯಾಕೆ ಅಂದ್ರೆ, ಭಾರತೀಯರು ನಿಮ್ಮದೇ ಒಂದು ಇದನ್ನ ನೀವು ಕಂಡುಹಿಡಿಯೋದಿಲ್ಲ, ನಾವು ಬಂದು ನಿಮ್ಮ ಪೂರ್ವದ ಬಗ್ಗೆ, ಸಿವಿಲೈಸೇಷನ್ ಬಗ್ಗೆ, ನಾಗರಿಕತೆ ಬಗ್ಗೆ ನಾವು ನಿಮ್ಮ ಒಂದು ಇದಕ್ಕೆ ಬೆಳಕು ಚೆಲ್ಲಿದ್ವಿ ಅಂತ ಹೊಗಳ್ಕೋತಾರೆ ಅವರು. First light on long forgotten civilization ಅಂತ. ಓಕೆ, ಈ ವಾಸ್ ಏನೋ ಆಗಿರ್ತಾರೆ ಅವಾಗ ಅಂದ್ರೆ Director General of Archaeological Survey of India, A S ಐಗೆ director general ಆಗಿರ್ತಾರೆ ಆ ಟೈಮಲ್ಲಿ. ಅವಾಗ್ಲೇ ಹರಪ್ಪ ಮಹೇಂಜೋದಾರಕ್ಕೆಲ್ಲ ಅವರು ಪರ್ಮಿಷನ್ಸ್ ಕೊಟ್ಟು ಅವೆಲ್ಲ ಮಾಡಿಸಿ ಎಲ್ಲ ಮಾಡೋದು.
ಓಕೆ, ಅರ್ಥ ಆಯ್ತಾ? Shall we move to next question ಸ್ನೇಹಿತರೆ? ಎಸ್, ಋಗ್ವೇದದ ಒಂಬತ್ತನೇ ಮಂಡಲವು ಯಾರ ಸ್ತುತಿಗಾಗಿ ಮೀಸಲಾಗಿದೆ? ಋಗ್ವೇದ ಕೇಳ್ತಾನೆ, ವೇದಗಳು ಪುರಾಣ ಇವೆಲ್ಲ ಮಾಡಿದ್ವಿ ಸ್ನೇಹಿತರೆ. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಹೋದ್ರೆ ಅಲ್ಲಿ ಸಿಗುತ್ತೆ, ಮತ್ತೆ ಭಾರತದ ಇತಿಹಾಸದಲ್ಲಿ ಹೋದ್ರೆ ಪ್ರಾಚೀನ ಭಾರತದ ಇತಿಹಾಸದ ಪ್ಲೇ ಲಿಸ್ಟ್ ಹೋದ್ರೆ ಸಿಗುತ್ತೆ. ಋಗ್ವೇದದಲ್ಲಿ ಎಷ್ಟು ಮಂಡಲಗಳಿವೆ, ಆ ಮಂಡಲಗಳಲ್ಲಿ ಒಂದನೇದೇನ್ ಹೇಳುತ್ತೆ, ಎರಡನೇದೇನ್ ಹೇಳುತ್ತೆ, ಗಾಯತ್ರಿ ಮಂತ್ರ ಎಷ್ಟು, ಗಾಯತ್ರಿ ಮಂತ್ರ ಯಾವ ಮಂಡಲದಲ್ಲಿ ಬರುತ್ತೆ, ಇವೆಲ್ಲ ಕೇಳ್ತಾನೆ. Yes, very good, Soma is the right answer. ಹೇಳ್ತೀರಾ ಗಾಯತ್ರಿ ಮಂತ್ರ ಯಾವ ಮಂಡಲದಲ್ಲಿ ಬರುತ್ತೆ ಹೇಳ್ಬೇಕು. ಎಷ್ಟು ಶ್ಲೋಕಗಳಿವೆ ಕೇಳ್ಬೋದು, ಎಷ್ಟು ಮಂತ್ರಗಳಿವೆ. ಒಟ್ಟು ನೂರ ಇಪ್ಪತ್ತೆಂಟು ಶ್ಲೋಕಗಳಿದೆ. ಒಂಬತ್ತನೇ ಮಂಡಲ ವೈದಿಕ ಧರ್ಮದ ಪವಿತ್ರ ಸೋಮನಿಗೆ ಅರ್ಪಿಸ್ತಕ್ಕಂಥದ್ದು. ಓಕೆ, ಒಂದರಿಂದ ಹತ್ತು ಮಂಡಲಗಳಲ್ಲಿ ಅನೇಕ ಕುಟುಂಬಗಳಿಂದ ರಚನೆ ಆಗಿರ್ತಕ್ಕಂಥದ್ದು. ಪ್ರಾಚೀನ ಒಂದು ಮಂಡಲ ಯಾವುದು ಅಂದ್ರೆ ಎರಡು ಮತ್ತು ಏಳನೇ ಮಂಡಲಗಳು. ಏಳನೇ ಮಂಡಲ ವಸಿಷ್ಠದ ಬಗ್ಗೆ ಹೇಳುತ್ತೆ, ಎರಡನೇ ಮಂಡಲ ಗೃತ್ಸಮ್ಮದ ಋಷಿ ಬಗ್ಗೆ ಮಾತಾಡತ್ತೆ. ಹತ್ತನೇ ಮಂಡಲದಲ್ಲಿ ಪುರುಷ ಸೂಕ್ತ ವಿಭಾಗ ಕಂಡು ಬರುತ್ತೆ. ಅಂದ್ರೆ ಚತುರ್ವರ್ಣ ವ್ಯವಸ್ಥೆ ನಮ್ಗೆ ಯಾವ ಮಂಡಲದಲ್ಲಿ ಕಂಡು ಬರೋದು? ಹತ್ತನೇ ಮಂಡಲದಲ್ಲಿ ಕೇಳಬಹುದು ಅದನ್ನು ಕೂಡ. ಓಕೆ, ಚತುರ್ವರ್ಣದ ವ್ಯವಸ್ಥೆ ಏನು ವೇದಗಳಲ್ಲಿ ನೋಡ್ತೀವಿ, ಋಗ್ವೇದದ ಹತ್ತನೇ ಮಂಡಲದಲ್ಲಿ ನೋಡ್ತೀವಿ. ಗಾಯತ್ರಿ ಮಂತ್ರ ಬರೋದು ಮೂರನೇ ಮಂಡಲದಲ್ಲಿ. ಓಕೆ, ಅದು ಕೂಡ ಗೊತ್ತಿರಲಿ. ಋಗ್ವೇದದ ಶ್ಲೋಕಗಳನ್ನ ಹೋತ್ರಿ ಅಂತ ಕೂಡ ಕರೀತಾರೆ, ಹೋತ್ರಿ ಅಂತ ಕರೀತಾರೆ. ಫೈನ್, ಸೊ ನೆಕ್ಸ್ಟ್ ಹೋಗೋಣ ಬನ್ನಿ ಸರ್. ಕೆಳಗಿನವರಲ್ಲಿ ಗೌತಮ ಬುದ್ಧನ ಮೊದಲ ಶಿಕ್ಷಕ ಯಾರು? ಅವರಿಗೆ ಧ್ಯಾನದ ತಂತ್ರಗಳನ್ನು ಕಲಿಸಿದವರು ಯಾರು? ಮೊದಲ ಮತ್ತು ಎರಡನೇ ಶಿಕ್ಷಕ ಗೌತಮ ಬುದ್ಧ ಬಗ್ಗೆ ನೋಡಿ, ಮೊನ್ನೆ ಲಾಸ್ಟ್ ನಾವು ಜೈನದ ಬಗ್ಗೆ ಮಾಡಿದ್ವಿ, ಕೇಳಿದೆ ಎಕ್ಸಾಮ್ ಅಲ್ಲಿ ಬಂದಿತ್ತು. ಈ ಸಲ ಗೌತಮ ಬುದ್ಧದ ಬಗ್ಗೆ ಎಕ್ಸಾಮ್ ಅಲ್ಲಿ ಬರುವಂತ ಚಾನ್ಸಸ್ ಇದೆ. ಅಂದ್ರೆ ಬೌದ್ಧ ಆ ಮತ ಧರ್ಮದ ಬಗ್ಗೆ, ಆ ಬುದ್ಧನಿಗೆ ಸಂಬಂಧಪಟ್ಟಂತೆ ಮೊದಲನೇ ಗುರು, ಎರಡನೇ ಗುರು. ಅವನು ಫಸ್ಟ್ ಐದು ಜನಕ್ಕೆ ಬುದ್ಧ ಐದು ಜನರಿಗೆ ಬೋಧನೆ ಮಾಡ್ತಾರೆ. ಅವ್ರು ಯಾರು ಐದು ಜನರು, ಅವರ ಶಿಷ್ಯಂದ್ರಲ್ಲಿ ಯಾರು ಪ್ರಮುಖರು, ಸೊ ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಎಸ್, ಅಲಾರ ಕಲಾಮ, ಅಲಾರ ಅಥವಾ ಒಂದ್ಸಲ ಆಧಾರ ಕಲಾಮ ಅಂತ ಕೂಡ ಇರುತ್ತೆ, ಆಧಾರ ಕಲಾಮ ಅಂತ. ಎರಡನೇ ಗುರು ಯಾರು? ಎರಡನೇ ಗುರು ಮೊದಲನೇ ಗುರು, ಒಂದನೇ ಗುರು. ಎರಡನೇ ಗುರು ಯಾರು? ಉದ್ದಕ ರಾಮಪುಟ್ಟ, ಉದ್ದಕ ರಾಮಪುಟ್ಟ. ನೋಡಿ, ಅಲಾರಾಮ ಕಲಾಮ ಅವರ ಹತ್ರ ಆ ಬುದ್ಧ ಆ ಒಂದ್ ಸ್ವಲ್ಪ ಮೆಡಿಟೇಷನ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾ ಕರೀತಾನೆ. ಆಮೇಲೆ ಅಲ್ಲಿಂದ ಮುಗಿಸ್ಕೊಂಡ್ ಬಂದು ಉದ್ದಕ ರಾಮಪುತ್ರ ಅವ್ರ ಹತ್ರ ಇಮ್ಮೆಟೀರಿಯಲ್ ಅಟೈನ್ಮೆಂಟ್ಸ್, ಅಭೌತಿಕದಿಂದ ಹೆಂಗೆ ಮುಕ್ತಿ ಹೊಂದೋದು, ಭೌತಿಕದಿಂದ ಮುಕ್ತಿ ಹೊಂದು ಅಭೌತಿಕತೆಯನ್ನ ಹೆಂಗೆ ಸಾಧನೆ ಮಾಡೋದು ಅನ್ನೋದ್ರ ಬಗ್ಗೆ ಕಲಿತಾ ಹೋಗ್ತಾರೆ. ಇನ್ನು ಬೌದ್ಧ ಧರ್ಮದ ಬಗ್ಗೆ ನೋಡೋದಾದ್ರೆ ಬುದ್ಧನಿಗೆ ಸಂಬಂಧಪಟ್ಟಂತೆ ನೀವು ಕೇಳ್ಬೋದು, ಅವರ ಕೌಟುಂಬಿಕವಾದ ಒಂದು ಹಿನ್ನೆಲೆ ಕೇಳುವುದು ಚಾನ್ಸಸ್ ಇರುತ್ತೆ. ಒಂದೊಂದ್ಸಲ ಕೇಳ್ತಾನೆ ಅಥವಾ ಕೇಳ್ದೆ ಇತ್ತೀಚೆಗೆ ಕೇಳ್ತಾ ಇಲ್ಲ. ಬಟ್ ಕುದುರೆ ಹೆಸರೇನು ಇಂಥದ್ದೆಲ್ಲ ಕೇಳ್ತಾನೆ, ಸೇವಕನ ಹೆಸರೇನು ಕೇಳ್ತಾನೆ, ಚೆನ್ನಾಗಿರ್ಬೋದು. ಓಕೆ, ಮಹಾಪರಿತ್ಯಾಗ ಎಷ್ಟನೇ ವಯಸ್ಸಲ್ಲಿ ಕಲ್ಗೊಂಡ್ರು? ಓಕೆ, ಮೊದಲನೇ ಗುರು ವೈಶಾಲಿಯ ಆದರ ಕಲಾಮ ಅಥವಾ ಅಲಾರಾಮ ಕಲಾಮ, ರಾಜಗೃಹದ ಉದ್ರಕ ಆ ಎರಡನೇ ಗುರು ಆಗಿರ್ಬೋದು. ಓಕೆ, ಬುದ್ಧ ಏನ್ ಮಾಡ್ತಾನೆ, ತನ್ನ ಒಂದು ಬೋಧಿ ವೃಕ್ಷದ ಕೆಳಗೆ, ಒಂದ್ ಸೆಕೆಂಡ್ ಸ್ನೇಹಿತರೆ, ಒಂದ್ ಸೆಕೆಂಡ್ ಹಾಗೆ ಇರಿ, ಒಂದ್ ಸೆಕೆಂಡ್ ಹಾಗೆ ಇರಿ, ಒಂದ್ ಸೆಕೆಂಡ್ ಹಾಗೆ ಇರಿ. ಎಸ್, ಓಕೆ, ಬುದ್ಧ ಎಲ್ಲೆಲ್ಲಿ ಏನೇನಾಯ್ತು ಅಂತ ಅವನ ಪ್ರಮುಖ ಐದು ಶಿಷ್ಯರು ಯಾರ್ಯಾರು ಹೇಳ್ತೀರಾ? ವಾರಣಾಸಿ ಸಾರನಾಥಲ್ಲಿ ಬಂದು ಬೋಧನೆ ಮಾಡ್ತಾರಲ್ಲ, ಯಾರ್ಯಾರು ಹೇಳ್ತೀರಾ? ಕೊಂಡಣ್ಣ, ಎಪ್ಪು, ಬವ್ವಾಜಿ, ಅನ್ಸಾಜಿ, ಮಹಾನಾಮ ಅಂತ. ಓಕೆ, ನಾನು ತೋರಿಸ್ತೀನಿ ನಿಮ್ಗೆ, ಒಂದ್ ಸೆಕೆಂಡ್ ಹಾಗೆ ಇರಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇರಿ ಸ್ನೇಹಿತರೆ. ಹಾ, ಈಗ ಕಾಣ್ತಾ ಇದೆಯಾ? ಎಸ್, ಇಲ್ಲಿ ನೋಡಿ, ಬುದ್ಧನ ಐದು ಮಂದಿ ಶಿಷ್ಯರು ಕೊಂಡಣ್ಣ, ಎಪ್ಪು, ಬವ್ವಾಜಿ, ಅನ್ಸಾಜಿ, ಮಹಾನಾಮ. ಓಕೆ, ಇನ್ನು ಬುದ್ಧನ ಪ್ರಸಿದ್ಧ ಶಿಷ್ಯರ ಬಗ್ಗೆ ಗೊತ್ತಿರಬೇಕು. ಮಾಯಾವಿದ್ಯೆ ಪ್ರವೀಣ ಮೊಗ್ಗಲನ, ಧರ್ಮದಲ್ಲಿ ನಿಪುಣ ಯಾರು ಅಂದ್ರೆ ಆನಂದ. ಮತ್ತೆ ಕೇಳಿದಾನೆ ಕ್ಷೌರಿಕ, ಕ್ಷೌರಿಕನಾಗಿರ್ತಕ್ಕಂಥ ಶಿಷ್ಯ ಅವನ ಹೆಸರೇನು ಅಂತ, ಅನಿರುದ್ಧ ಆಗಿರ್ಬೋದು, ಉಪಾಲಿ ಆಗಿರ್ಬೋದು. ಓಕೆ, ಮಹಾಕಶ್ಯಪ ಕಠೋರ ತಪಸ್ವಿ. ಸೊ ಇವರುಗಳು ಒಂದು ಪ್ರಸಿದ್ಧ ಆ ಶಿಷ್ಯಂದರು. ಸಪ್ತ ಸ್ತ್ರೀಯರು ಕೂಡ ಬುದ್ಧನ ಸಂಘದಲ್ಲಿದ್ರು. ಸ್ತ್ರೀ ಶಿಷ್ಯಂದಿರು ಅಂತ ಏನ್ ಕರಿತೀವಿ? ಹೇಮ, ಉಪ್ಪಾಲವನ್ನ, ಪಟಾಚಾರ, ಬದದ, ಕುಂಡಲೇಶ, ಕಿಸಾಗೌತಮಿ, ದಮದಿನ್ನ ಮತ್ತು ವಿಶಾಲ. ಸೊ ನೋಡಿ, ಏನಕ್ಕೆ ಇವೆಲ್ಲ ಹೇಳ್ತಾ ಇದೀನಿ ಗೊತ್ತಾ ನಾನು ನಿಮ್ಗೆ ಸ್ನೇಹಿತರೆ? ಇಂಥದ್ನೇ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ತುಂಬಾ ಒಂದ್ಸಲ ಕಾನ್ ತುಂಬಾ ಡೀಪ್ ಆಗಿ ಕೇಳ್ತಾನೆ ಇಂಥ ಕ್ವಶನ್ಸ್ ಗಳನ್ನ. ಇದನ್ನ ನೋಡ್ಕೊಳ್ಳಿ ಒಂದ್ಸಲ ಎಕ್ಸಾಮ್ ಅಲ್ಲಿ. ಕೆ ಎಸ್ ಗೆ ಈ ತರದ್ ಬರುತ್ತೆ, ವೆರಿ ಇಂಪಾರ್ಟೆಂಟ್.
ಜನಪ್ರಿಯ ವೇಶ್ಯ ವೇಶ್ಯನ ನಿಮಗೆ ಬದಲಾಯಿಸೋದಾಗಿರ್ಬೋದು. ಸೊ ಅದು ಗೊತ್ತಿರ್ಲಿ, ಇಲ್ಲಿದೆ ನೋಡಿ. ಓಕೆ, ಎಸ್ ಸರ್, ನೆಕ್ಸ್ಟ್ ಬರ್ತೇನೆ. ಬನವಾಸಿ ಸಾವಿರದ ಇನ್ನೂರು ಮತ್ತು ಪುಲಿಗೆರೆ ಎಂದು ಸಂಖ್ಯಾತ್ಮಕ ಪ್ರತ್ಯಯಗಳಿಂದ ಸೂಚಿಸಲಾದ ಪ್ರಾಂತ್ಯಗಳು ಯಾವ ಸಾಮ್ರಾಜ್ಯಕ್ಕೆ ಸೇರಿವೆ? ಅಂದ್ರೆ ತಮ್ಮ ಸಾಮ್ರಾಜ್ಯ ಅಡ್ಮಿನಿಸ್ಟ್ರೇಷನ್ ಡಿವೈಡ್ ಮಾಡ್ತಾ ಇದ್ರು ಹಿಂಗೆ, ಇಷ್ಟು ಹಳ್ಳಿಗಳನ್ನ ಸೇರಿಸಿ ಆ ಓಕೆ ಪುಲಿಗೆರೆ ಸಾವಿರದ ಇನ್ನೂರು ಅಥವಾ ಪುಲಿಗೆರೆ ಮುನ್ನೂರು, ಪುಲಿಗೆರೆ ಮುನ್ನೂರು ಅಥವಾ ಮೂರ್ ಸಾವಿರ, ಬನವಾಸಿ ಸಾವಿರದ ಇನ್ನೂರು, ಈ ತರ ಹೇಳ್ತಾ ಇದ್ರು. ಯಾರವರು, ಯಾವ ಸಾಮ್ರಾಜ್ಯದಲ್ಲಿ ಅದು ಇದಾಗಿತ್ತು ಹೇಳ್ತೀರಾ? ಬನವಾಸಿ ಅಂತ ತಕ್ಷಣ ಬನವಾಸಿ ಕದಂಬರು ಅಂತ ಹಾಕಿದ್ರೆ ತಪ್ಪು. ಬನವಾಸಿ ಕದಂಬರು ಅಲ್ಲ, ಬಾದಾಮಿ ಚಾಲುಕ್ಯರು. ಬಾದಾಮಿ ಚಾಲುಕ್ಯರು ಇಲ್ಲಿ ಆಪ್ಷನ್ ಬಿ. ಕೇಂದ್ರೀಯ ಆಡಳಿತದ ಒಂದು ಇದನ್ನ ಚಾಲುಕ್ಯರು ಮೊದಲ ಬಾರಿಗೆ ಅವರು ತಮ್ಮ ಆಡಳಿತವನ್ನು ಸುಲಭಗೊಳಿಸಲು ವಿವಿಧ ಭಾಗಗಳಿಗೆ ವಿಂಗಡಿಸ್ತಾರೆ. ಪುಲಿಗೆರೆ ಮುನ್ನೂರು, ಬೆಳ್ವೋಲ ಮೂರ್ನೂರು, ಬನವಾಸಿ ಸಾವಿರದ ಇನ್ನೂರು ಹೀಗೆ. ಸೊ this is ಬಾದಾಮಿ ಚಾಲುಕ್ಯರು. ಓಕೆ ನೋಡಿ ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ಕೇಳ್ತಾನೆ ಅಂತ. ನೆಕ್ಸ್ಟ್ ಬರ್ತೀನಿ ಸರ್, ಲೈಕ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಎಸ್, ಪವರ್ ಹೋಗಿದೆ, ನೋ ಇಶ್ಯೂಸ್, ಬೇಗ ಮುಗಿಸೋಣ. ಪ್ರಾಚೀನ ಭಾರತದಲ್ಲಿ ಗುಪ್ತ ರಾಜವಂಶದ ಅವಧಿಯನ್ನು ಉಲ್ಲೇಖಿಸಿ ಘಂಟಸಾಲ, ಕಡೂರು ಮತ್ತು ಚೌಲ್ ಪಟ್ಟಣಗಳು ಪ್ರಸಿದ್ಧವಾಗಿವೆ. ಅಂದ್ರೆ ಆ ಘಂಟಸಾಲ ಅಂತಕ್ಕಂಥದ್ದಾಗಿರ್ಬೋದು, ಕಡೂರ್ ಆಗಿರ್ಬೋದು, ಚೌಲ್, ಈ ತರದನ್ನ ಏನಕ್ಕೆ ಪ್ರಸಿದ್ಧವಾಗಿದ್ವು ಅಂತ ಆ ಟೈಮಲ್ಲಿ. ಇದು ವಿದೇಶಿ ವ್ಯಾಪಾರ ನಿರ್ವಹಿಸುವ ಬಂದರುಗಳಾಗಿದ್ವಾ, ಪ್ರಬಲ ಸಾಮ್ರಾಜ್ಯಗಳ ರಾಜಧಾನಿಗಳಾಗಿದ್ವಾ, ಅಥವಾ ಸೊಗಸಾದ ಕಲ್ಲಿನ ಕಲೆ ಮತ್ತು ವಾಸ್ತುಶಿಲ್ಪದ ಸ್ಥಳಗಳಾಗಿದ್ವಾ, ಪ್ರಮುಖ ಬೌದ್ಧ ಯಾತ್ರಾ ಕೇಂದ್ರಗಳಾಗಿದ್ವಾ? ಎಸ್ ಹೇಳ್ತೀರಾ? ಆಪ್ಷನ್ ಎ, ವಿದೇಶಿ ವ್ಯಾಪಾರ ನಡೆಸುವ ಬಂದರುಗಳು. ನೋಡಿ, ಹರಪ್ಪನ ಟೈಮಲ್ಲಿ ನಿಮ್ಗೆ ನಾವು ನಾರ್ತ್ ಹೋದ್ರೆ ನಾರ್ತ್ ಅಲ್ಲಿ ನಮ್ಮ ಭಾರತದ ಇಲ್ಲಿ west part, west north west ಅಂತ ಕರಿತೀವಿ. ಅಲ್ಲೆಲ್ಲ ಹೋದ್ರೆ ನಿಮ್ಗೆ ಆ ನಿಮ್ಗೆ ಈ ಹರಪ್ಪನ ಪ್ರಮುಖವಾಗಿ ಲೋಥಲ್ ಆಗಿರ್ಬೋದು, ಓಕೆ, ಅದೇ ತರ ಕುಂಟಸಿ ಆಗಿರ್ಬೋದು, ಪ್ರಭಾಸ ಆಗಿರ್ಬೋದು, ಅದನ್ನ ಆ ಕಾಲದಲ್ಲಿ ಕರ್ತಾರೆ. ಇವಾಗ ನೋಡೋದಾದ್ರೆ ಚೌಲ್, ಇದು ಕೂಡ ವೆಸ್ಟರ್ನ್ ಇಂಡಿಯಾದಲ್ಲಿ ಬರುತ್ತೆ, ನಮ್ಮ ಭಾರತದ ವೆಸ್ಟರ್ನ್ ಇಲ್ಲಿ ಬರುತ್ತೆ ಚೌಲ್. ಚೌಲ್ ಆಗಿರ್ಬೋದು, ಬರೋಚ್ ಆಗಿರ್ಬೋದು, ಬರೋಚ್ ಇವೆಲ್ಲ ಕೇಳಿರ್ತೀರಿ ಇತಿಹಾಸದಲ್ಲಿ ಈ ಪದಗಳನ್ನ. ಕಲ್ಯಾಣ್ ಆಗಿರ್ಬೋದು, ಕ್ಯಾಂಬೆ ಆಗಿರ್ಬೋದು, ಗುಜರಾತ್ ಅಲ್ಲಿ ಬರ್ತಕ್ಕಂಥದ್ದು. ಓಕೆ, ಈ ಈ ಒಂದು ಗುಜರಾತ್ ಮತ್ತೆ ಈ ಕಡೆ ಬರ್ತಕ್ಕಂತ ಒಂದು ಇದನ್ನ ವೆಸ್ಟರ್ನ್. ಇನ್ನು ಸದ್ರನ್ ಬಂದ್ರೆ ಕದೂರ, ಘಂಟಸಾಲ, ಪುಹಾರ್, ಪುಹಾರ್ ಅಂದ್ರೆ ಕಾವೇರಿ ಪಟ್ಟಣಂ, ಇವೆಲ್ಲ ಒಂದು ಪೋರ್ಟ್ಸ್ ಗಳಾಗಿದ್ವು. ಓಕೆ, ಪೋರ್ಟ್ಸ್ ಗಳಾಗಿದ್ವು. ನಿಮ್ಗೊಂದು ಹೋಮ್ವರ್ಕ್ ಕೊಡ್ತೀನಿ, ಆನ್ಸರ್ ಮಾಡಿ ಸರ್.
ಈ ಕೆಳಗಿನ ಯಾವ ರಾಜವಂಶಗಳು ತಮ್ಮನ್ನು ಯಾದವ ಕುಲ ತಿಲಕ, ಯಾದವ ಕುಲಾಂಬರ ದ್ಯುಮ್ಮಣಿ ದ್ವಾರವತಿ ಎಂದು ಘೋಷಿಸಿದರು? ಯಾರು ತಮ್ಮನ್ನು ತಾವು ಈ ತರ ಘೋಷಿಸಿಕೊಂಡಿದ್ದ ಒಂದು ಡೈನಸ್ಟಿ, ರಾಜಮನೆತನ ಯಾವುದು? ಇದು ಹೋಮ್ವರ್ಕ್ ನಿಮ್ಗೆ. ಎಸ್, ಹೋಮ್ವರ್ಕ್ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಸೊ ಇಲ್ಲಿ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಲೈಕ್ ಮಾಡಿ ವಿಡಿಯೋ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡಿ. There is a lot of problem ಇವತ್ತು ಯಾಕೋ ಇಂಟರ್ನೆಟ್, ಹಾಗಾಗಿ ಸ್ವಲ್ಪ ಬೇಗ ಮುಗಿಸ್ತಾ ಇದ್ದೀನಿ. ಪವರ್ ಹೋಗಿದೆ. ಎಸ್, ಯಾವ್ದಿರ್ಬೋದು ಆನ್ಸರ್ ಮಾಡಿ. ಇದು ಇದು ವೆರಿ ಈಸಿ ಕ್ವಶನ್, ಇದು ಬೇಸಿಕ್ ಕ್ವಶನ್, ಇದು ವೆರಿ ಈಸಿ ಕ್ವಶನ್. ಎಸ್, ನಾನೇ ಓಕೆ, ತುಂಬಾ ಕರೆಕ್ಟ್ ಆಗಿ ಆನ್ಸರ್ ಹೇಳ್ತೀರಾ. ಎಸ್, the right answer ದ್ವಾರ ಸಮುದ್ರದ ಹೊಯ್ಸಳರು. ಓಕೆ, ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ. ನೋಡಿ, ಕೆ ಎಸ್ ಹತ್ರ ಇದೆ, ಎಷ್ಟಾಗತ್ತೆ ಅದು ರಿವಿಷನ್ ಮಾಡಿ ಸ್ನೇಹಿತರೆ. ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಜಿ ಕೆದು. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. ನಾವೆಲ್ಲ ಮ್ಯಾರಥಾನ್ ವಿಡಿಯೋಸ್ಗಳು ಮಾಡಿದೀವಿ. ಕೆ ಎಸ್ ಗೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ ಆಗಿರ್ಬೋದು, ಆ, ಮತ್ತೆ ಆ ಮೆಂಟಲ್ ಎಬಿಲಿಟಿ, ಅನಾಲಿಟಿಕಲ್ ರೀಸನಿಂಗ್ ಇವೆಲ್ಲ ನೆನ್ನೆ ಎಲ್ಲ ಹಾಕಿದೀವಿ ವಿಡಿಯೋಸ್ ನೋಡಿ ಸ್ನೇಹಿತರೆ. ಎಕ್ಸಾಮ್ಸ್ಗೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಐಡಿಯಾಗಳು ತಿಳ್ಕೊಳ್ಳಿ ಹೆಂಗ್ ಸಾಲ್ವ್ ಮಾಡ್ಬೇಕು ಅಂತ. ಅದೇ ಕ್ವಶನ್ ಬರ್ ಬರ್ದೇ ಇರ್ಬೋದು, ಬಟ್ ಪ್ಯಾಟರ್ನ್ ಬಂದಿರುತ್ತೆ. ಐಡಿಯಾಗಳು ತಿಳ್ಕೊಳ್ಳಿ, ಅದನ್ನ ಸಾಲ್ವ್ ಮಾಡಿ ನಿಮಗೆ ಎಕ್ಸಾಮ್ ಅಲ್ಲಿ ಕೇಳಿದ್ರೆ ಆ ಒಂದು ಬೇಸಿಸ್ ಮೇಲೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ, ಧನ್ಯವಾದಗಳು.